ಮಾತೆ ರೆಗ್ಲಾ. ಸೊ ನಮ್ಮ ಪೋಂದು ಲೈನಿ ದೂರ ಜಂಜಿ ಬತ್ತಾರೆ. ಸೊ ಬರ್ಸ ಬರ್ಪುನ ಸುರುಕು ಈ ದೆಂಜಿ ಬೊಕ್ಕ ಮೀನು ಪುರ ಪತ್ತುನ ಖುಷಿಯೇ ಬೇತೆ. ಸೊ ಲೈಟೆಡ್ ಶೆಲ್, ಲೈಟೆಡ್ ಶೆಲ್ ಇತ್ತಿಜಿ. ಸೀದಾ ಅಜಕಾರ ಪೋದು ಶೆಲ್ ಪುರ ಬಸಂ ಬತ್ತದ ಇಸ ಪಿದಾಡ್ನಿ. ತೂಕ ನಮನ ಇಲ್ಲದ ಕೈತಲೆ ಓ ಮೂಲೆ ಜಾಸ್ತಿ ದೂರ ಇಜ್ಜಿ, ಇನ್ನ ತೋಡುಂಡು. ತೂಕ ದೆಂಜಿ ಬೈದ್ನ ತೂಕ ದೆಂಜಿ ಕೊಂಬಕಾರ ಸುಕ್ಕ ಮನ್ಕೊಡು, ಸಾರು ಮನ್ಕೊಡು. ಕೊಂಬಕಾರ ಹಾಕಿದ್ದು ಪೋಡು ಕಾರ್ಲಾಗ.
ಐಕಲಿತ್ತೇನೆ ಗುಡೆಟ್ಲೆ ಪೋತುಲ್ಲ.
ಬಟ್ ಕಾರ್ದಡಿಟ್ಟು ಮೈನ್ ಜಾಗ್ರತೆ ಕೊಡವ ಅಂದ ಒಂದತ್ತ ಹೊಸತ್ ಬರ್ತಾ ಫಸ್ಟ್ ಬರ್ತಾ ಬೋಲ್ ಹುಚ್ಚು ಗಿಚ್ಚು ಬರತ್ತೆ.
ಬರ್ಪ ಎತ್ತೆ.
ಕತ್ತಿ ಕೊರ್ಲೆ ಬರ್ತಂಡ.
ಬೊಕ್ಕ ಬರ್ತದಂತ.
ಕೊರ್ಲೆ. ಮೂಲು ರೋಡ್ ಫುಲ್ ಬ್ಲಾಕ್ ಆತಂಡೆ ಪೂರ ಮಗರ್ದ ನಂದತ ಗಾಳಿಗ್. ಅಣ್ಣ, ಒಡೆಗ್ ರೋಡ್ ಪೋಯಿ, ರೋಡ್ ಪೋಯಿ. ನಮ್ಮ ತೋಟ ಪೋಪು ಬರ್ಚಿ ಏನಾಯ್ತು ರೋಡ್ ರೋಡ್ ಬೋಡ ಅಣ್ಣ, ದೆಂಜಿಗೆ ಮಾತ್ರ. ಚಪ್ಪದ ಕಾರ್ದ ಇಟ್ಟು ಒಂಜಿ ಜಾಗ್ರತೆ ಮಲ್ಪೊಡು ಮಾರೆ. ಬತ್ತ ದೆಂಜಿ ಪತ್ತರೆಗ್ ಈ ಬೋರ್ಡಿಂದ ಟೈಟ್ ಬಸ್ ಕೊಡೆ ಬಸ್ ನೋಡ. ಗುದ್ವೆ.
ಬೂರ್ಜು ಬೂರ್ದು. ಅಲ್ಲ ಅಲ್ಲ ಅಲ್ಲ, ಅಡ್ಡ ಅವ್ರು ಕೋಲ್ದ ಆದಿತ್ತಲ್ಲತ್ತೆ.
ಮುರಂಟೆ.
ಅವಕ್ಕೆ ಬಾ.
ಗಾಯ್ಸ್, ನಮಕ್ ಸುರು ಕೊಂಚ ಮುರಂಟೆ ಸಿಕ್ಕಂಡು. ಮುರಂಟೆ ಮೀನು ದೆಂಜಿ ಬೋರ್ಡ್ ನಮಕ್ ಮೀನು.
This is mean guys. ಕುಲೆ guys.
ಬೋನಿ ಅನ್ ಬೋನಿ ಮುರಂಟೆ ಹೋಯ್ತು ನಾವೇ ಮಲ್ಲನ.
ಸಾಧಾರಣ ಮಲ್ಲ.
ಅಡ್ಡ ನಿಖಿಲ್ ತುಲೆ.
ಒಂಜೆ ಪೆಟ್ಟಿನ ಮುನ್ನೊಂದು ಮಾರೆ ಶಾರ್ಟ್.
ನಮ್ಮ ಕಿಜಾನ್ಯ ಅದು ದೆಂಜಿ ಬೋರ್ಡ್.
ಈ ನಮ್ಮ ಒಂದೊಂದು ಪೆಟ್ಟಿ.
ತುಲೆ ಗಾಯ್ಸ್, ಏಮೆ.
ಆದಿಟ್ಟು ಬಲ್ಲಿ.
ಆಮೆ ಆಮೆ. ಸೊ ನಮ್ಮ ಆಮೆ ಬಚ್ಚಿ ಆಮೇಲೆ ಹುಡ್ಕ ಅಂಚೆನೆ ವಾಡು ಬದುಕ. ಪೋಲ ಪೋಲ ಪೋಲ, ಆಮೆ ಪೋಲ, ಆಮೆ ತುಲ.
ಅರ್ಧ ಕೆಜಿ.
ಆಮೆ.
ಲೈಟ್ ಲೈಟ್.
ಪಿಂಕನ್ ಪೂರ ಚಂತೆ.
ಲೈಟ್ ಏನಾದೆ ಕುಡುಪಿ ದಾಲ ಜಾರ್ ನೈಕೆ ಭಯ.
ಪಾದೆ.
ನಾನು ಗೊತ್ತಾಯ್ತು ನಿಂದೆ ಪೋಯ್ತೀನಿ. ದಾಲ ಲೈಟ್ ದಾಲ. No tension.
Light ñಕ್ಕೆ ಮಾತ್ರ ಚೂರು.
ಗುರ್ತಾಗ.
ಲೈಟ್ ಬಲ್ಬ್ ಬತ್ತು ನಾನು.
ಮಂಡೆಗೆ ಎಲ್ಲ ಮುಂದೆ ಎಲ್ಲ.
ದೆಂಜಿತಲೆ ಗಾಯ್ಸ್, ನಿಂಜ ದೆಂಜಿ. ಸೊ ದೆಂಜಿ ಇಂಚ ಪತ್ತೊಡು ಏಪಲ ಆಯ್ತಾ ಬೆರಿತ ಮಿತ್ತು ಪತ್ತೊಡು. ಅಪಗ ಅವು ಎಂಕನ ಬಿರಿಯಲ್ ಗಗ್ಗಿಜಿ. ಇದಿನ ಮಿನಿ ಬಿರಿಯಲ್ ಕೊರಂಡ ರಡ್ಡು ತುಂಡು ಮಲ್ಪುಂಡು. ಸೊ ಜೀವ ಜೀವ ಜೆಂಜಿ ಪಾಡ್ಗತ.
ಮತ್ತೆ ಫೋಕಸ್ ಲೈಟ್ ಇತ್ತಂಡ ನಿಖಿಲ್ ದುಂಪೋಲ ಅಲ್ಲ ಮೂಲ ನಿಖಿಲ್ ಅಲ್ಲ ಮೂಲ.
ಪಾದ ದಿಕ್ಕನ ಇಜ್ಜಿ ಮಾರೆ ಅವ.
ಹಾ.
ದೆಂಜಿತ್ಲ.
ಎಸ್ ಗೈಸ್.
ಗಾಯ್ ಆ ಬೋಬೋ ಬಿರಿಯಲ್ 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 ಓ ಓ.
ಪಾಡ್ ಪಾಡ್ ಪಾಡ್.
ಹೊಟ್ಟೆಯ ಸಾವು.
ಪಾಲೆ ಸಾವು.
ಹೊಟ್ಟೆ ಮಲ್ತಂಡಿ ಯಾವತ್ತಲ್ಲ ಎತ್ತರ ಬರೋದು ರಾಣು ಮಾರೆ.
ಅವು ರಪ್ಪ ಪಾಡು.
ನಾನು ತೊಜೆ ಪರೇನು ಬತ್ತಂಜಿ ಕರ್ಮ ಬ್ಯಾವರ್ಸಿ ದೆಂಜಿ ಮಾರೆ.
ಕತ್ತಿ ಕತ್ತಿ ಹೊತ್ತು ಅವತ್ತ.
ಓ ಬೊಕದಾನ ಮಲ್ಪ್ಲಿಕ್ಕೆ.
ಅವು ಡೀಪ್ ಉಂಡುಂಡತ್ತ ಅವು ನೀರು. ದೆಂಜಿ ದೆಂಜಿ ಅಲ್ಪ ಅಲ್ಪ ಮುರಂಟೆನೆ ಉಂಡು ನೆಟ್.
ಅಲ್ಲ ಅಲ್ಲ, ಅವ್ರು ಒಂಜಿ ಐದು.
ಫುಲ್ಲು ಮುರಂಟೆನೆ ಅಲ್ಪ ಅಡೆ ಉಂಟಲ್ಲ. ಒಂಜಿ ತರು ದೆಂಜಿಂಡು ತರು ದೆಂಜಿ. ಮಲ್ಲ ಇಡಬಲ ನ್ಯಾಲ ಅವು ಉಡೆಟ್ಟು ಕತ್ತಿ ಪಾಡೋಡು ಮುನ್ನ ಇಡಲಾಗೆ ನ್ಯಾಲ ನ್ಯಾಲ ದೆಂಜಿ. ಅವೇನ ಮಾರೆ ಕಡ್ದ.
ಮಾರೆ ಬಿರಿಯಲ್ ಎಂಚ ಕಡೆ ಅಗ್ಗಿಲೆಕ್ಕ ಮಾರೆ ಹೊಟ್ಟೆ ಅದು ದೆಂಜಿ. This is called ಮಲ್ಲ ಮಲ್ಲ. ಒಂಜಿ ಸ್ಪಾಟ್ಗೆ ಆಂಡ್ ಕೆಲವು ಜಂಜಿ ಸಿಕ್ಕಂಡು ತೂವಲಿ. ನಾನೈತ ಕುಡೊಂಜಿ ಸ್ಪಾಟ್ಗೆ ಬತ್ತ. ಸೊ ಮೂಲೆ ಮೂಲೆ ಆತ ತಿಕ್ಕೊಂಡು ಗೊತ್ತುಜಿ ದೆಂಜಿ. ಬರ್ಸ ಬರ್ಪಣ ಮಾರೆ ಬತ್ತ. ಮೂಲ ತೋಡು ನೀರು ಎಜ್ಜಿ ಮಾರೆ ಸಾ ಒಂಜಿ ಬೊಟ್ಟಲ್ ಎಜ್ಜಿ. ಈತ್ ಮಲ್ಲ ತೋಡು ಒಂಜಿ ಬೊಟ್ಟಲ್ ಎಜ್ಜಿ ನೀರು ನೆಟ್ಟು ಒಡಗಿಯ ದೆಂಜಿ ಪೋಯ ಅಂದಿ ಅಶು ನೀರು ಇಜ್ಜತ್ತ ಎಲ್ಲ ಬರ್ಕ ಎಲ್ಲ ಎಲ್ಲ ಬರ್ಸ ಬತ್ತನ ಎಲ್ಲ ಎಲ್ಲ ಅಂಚಿ ಬತ್ತಿನ ನಮಗೆ ಸಿಕ್ಕಂಡತ ಕೆಲವು ಮರ್ಯಾದೆ ಬರ್ ಮರ್ಯಾದೆ ಸಿಕ್ಕಂತ. ಸೊ ಆಂಡ್ ಇನಿತ ದೆಂಜಿದ ಶಿಕಾರಿ ನಮನ ನಮ್ಮ ನಿಖಿಲ್ ಕೊಂಜಿ ಹೊಸ ಎಕ್ಸ್ಪೀರಿಯನ್ಸ್ ಹೆಂಗೆ? ಸೂಪರ್.
ಬರ್ಪೆ ಆಯ್ತಾ ನಂಗೆ ಗೊತ್ತಿದ್ಯಾ.
ಅಡ್ಡೆಲ್ಲ ಬಿರಲ್ಗೆ ಆಗಿದ್ದು ಮಾರೆ. ಮೈನ್ ಪಂಡ ಕಾರ್ದ ಇಟ್ಟು ಜಾಗ್ರತೆ ಬೋಡು.
ಲೈಟ್.
ಫಸ್ಟ್ ಟೈಮ್ ಅದ ಎಕ್ಸ್ಪೀರಿಯನ್ಸ್.
ಫಸ್ಟ್ ಟೈಮ್ ಈಗ ಕಲ್ತ್ಲೆ ಕಾಣ್.
ಕಾರ್ದ ಅಡಿಕೆ ಪರ್ವ. ಓಕೆ, ನಮ್ಮನ್ನ ಮಾನ್ಸೂನ್ ಫಸ್ಟ್ ದೆಂಜಿದ ಬೇಟೆ. ಸೊ ಕೆಲವು ಜಂಜಿ ಸಿಕ್ಕಂಡು. ಸೊ ಮಸ್ತ್ ಖುಷಿಲಾಂಡ್ ಬತ್ತಿನ ಹಾಕಿದಲ್ಲ ಲಾಸ್ ಇಜ್ಜಿ. ನಮ್ಮನೊಟ್ಟಿಗೆ ನಮ್ಮನ ನಿಖಿಲ್ ಎಡಿಟಿಂಗ್ ನಿಖಿಲ್ ಬೈದೆ. ಸೊ ಆಯ್ನಲ್ಲ ಇನ್ಸ್ಟಾಗ್ರಾಮ್ ಚಾನೆಲ್ ಉಂಟು ನಿಖಿಲ್ ಎಡಿಟಿಂಗ್ ಬಂದು. ಸೊ ಎಡಿಟಿಂಗ್ ಪೂರ ಸೂಪರ್ ಮಲ್ಪಿ.
ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಲ್ತ ಫಾಲೋ ಮಲ್ಪಲೆ ಅನ್ಲ.
ಸೊ ಒಂದು ವಿಡಿಯೋನು ಆಲ್ಮೋಸ್ಟ್ ಇಡಗೆ ಎಂಡ್ ಮಲ್ತೊಂದಿಲ್ಲ. ನೆಕ್ಸ್ಟ್ ಎಲ್ಲ ಕೂಡ ಪಾರಂಡು ಸುಖ ಎಲ್ಲ ಒಂಜಿ ದೆಂಜಿ ಎಸಿ ಕುಂತುಕ್ಕ ಈ ವ್ಲಾಗ್ ಹಿಡಿಯುತ್ತೆ. ನೆಕ್ಸ್ಟ್ ಒಂಜಿ ಎಡ್ಡದ ಎಕ್ಸ್ಪೀರಿಯನ್ಸ್ ಒಂಜಿ ಅಮೇಸಿಂಗ್ ಆಯ್ನ ವ್ಲಾಗ್ ತಿಕ್ಕ, ಮೇ ಬಿ ದೆಂಜಿ ದಾನಿ ವ್ಲಾಗ್ ತಿಕ್ಕ ನೆಕ್ಸ್ಟ್ ಎಲ್ಲೆಲ್ಲ. ಓಕೆ, ಟಾಟಾ ಬಾಯ್ ಮಾತಾಡಗ್ಲ. ಸೊ ಏರ್ಪುರ ನಮ್ಮನ ಚಾನೆಲ್ Nithesh Ajekar ಸಬ್ಸ್ಕ್ರೈಬ್ ಮಲ್ಜರ್ ನಿಖಲ್ನ ನಮ್ಮ ತುಳುನಾಡದ ಜವನಿಯರ್ನ ಸಪೋರ್ಟ್ ಏಪಲ್ ಏಪಡೆ ನಮಕ್. ಅಂಚನೆ ಏರ್ಪುರ ಫಾಲೋ ಮಲ್ಜರ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೂರ ಫಾಲೋ ಮಲ್ತದ್ದು ಸಪೋರ್ಟ್ ಮಲ್ಪ್ಲೆ. ನೆಕ್ಸ್ಟ್ ವ್ಲಾಗ್ ಅದ ಮಟ್ಟ ಮಾತಾಡಗ್ಲ. ಟಾಟಾ ಬಾಯ್ ಬಾಯ್.